ಸ್ಪಷ್ಟವಾದ ಸ್ಪಷ್ಟನೆ ಕೊಡ್ತಿಲ್ಲ, ನಮ್ಮ ಪ್ರತಿಭಟನೆ ಅಂತ ತಗೊಳ್ತಿಲ್ಲ. ಇದು ಯಾಕೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಯವರು ಈ ಪ್ರತಿಭಟನೆಗಾರರು ಬರಬೇಕಂತ ವಿನಂತಿಸುತ್ತೇವೆ.
ನೋಡಿ, ತಹಸೀಲ್ದಾರರಿಗೆ ಕಂಪನಿಯವರು ನಮ್ಮ ಸರ್ವೆ ನಂಬರ್ ಹಾಕಿ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಫೌಂಡೇಶನ್ ಆಗ್ತದೆ, ಅಲ್ಲಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಅವರಿಗೆ ಪರ್ಮಿಷನ್ ಕೊಡಲಿಕ್ಕೆ ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಹೇಗೆ ಅವರು ಸ್ವೀಕರಿಸ್ತಾರೆ? ಇಷ್ಟು ನಾವು ಹೋರಾಟ ಮಾಡ್ತೇವೆ, ಅವರು ಯಾಕೆ ಸ್ವೀಕರಿಸ್ತಾರೆ? ನಮಗೆ ಈ DC ಬರಲೇಬೇಕು.
ದಯವಿಟ್ಟು ನಮ್ಮ ತಾಳ್ಮೆಯನ್ನ ಪರೀಕ್ಷಿಸಬೇಡಿ. ತಹಸೀಲ್ದಾರ್ರೆ, ಪೊಲೀಸ್ ಇಲಾಖೆಯವರೇ, ಜಿಲ್ಲಾಧಿಕಾರಿಯವರು ಇಲ್ಲಿ ಊರು ಅಂತ ಏನಾಗಿಲ್ಲ. ಜಿಲ್ಲಾಧಿಕಾರಿಯವರನ್ನ ನಾವು ಹೋಗಿ ವಿನಂತಿ ಮಾಡಿದ್ದೇವೆ, ಮೊನ್ನೆ ಮನವಿ ಕೊಟ್ಟಿದ್ದೇವೆ. ಪ್ರಾಮಾಣಿಕವಾಗಿ ಅವರು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿದ್ದಾರೆ. ಅವರ ಮನಸ್ಸನ್ನು ಇದ್ರೆ ಬರಬೇಕು. ನಮ್ಮ ಮನವಿಯನ್ನ ಅವರು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ, ಅವರಿಂದ ಏನಾಗ್ತದೆ, ಈ ಯೋಜನೆ ಬಗ್ಗೆ ಅವರಿಂದ ಏನಾಗ್ತದೆ ಅನ್ನುವಂಥದ್ದನ್ನ ಸ್ಪಷ್ಟ ಉತ್ತರ ನಮಗೆ ಕೊಡಬೇಕು.
ನೋಡಿ, ಒಂದು ಲೆಟರ್ ಉಂಟು, ಅದು ಏನು, ಅದರ ವಿಚಾರ ಹೇಳಬೇಕು ನೀವು. ಒಟ್ಟಾರೆ ಹೋಗಿ ಬನ್ನಿ. AC ಅವರು ಯುವಕರಿದ್ದೀರಿ, ಬಹಳ ಯಂಗ್ ಯಂಗ್, ನಿಮಗೆ ಎಲ್ಲ ತಿಳ್ಕೊಂಡು ನೀವು ಬಂದಿದ್ದೀರಿ ಅಂತ ನಮ್ಮದು ಭಾವನೆ. ಈ ಬಗ್ಗೆ, ಈ UTGSL ಇದರ ಬಗ್ಗೆ ಎಲ್ಲವನ್ನು ತಿಳ್ಕೊಂಡು ಬಂದಿದ್ದೀರಿ ನೀವು.
ಏನಾಗಿದೆ ಅಂತ ನಿಮಗೆಲ್ಲ ಗೊತ್ತುಂಟು.
ಈಗ ಮಾಡಲಿಕ್ಕೆ ಹೊರಟದ್ದು ಉಡುಪಿಯಿಂದ ಶ್ರೀಲಂಕಾಕ್ಕೆ ಮಾರಾಟ ಮಾಡಲಿಕ್ಕೆ ಹೋಗುವಂತ ಯೋಜನೆ ಇರುವಂಥದ್ದು ಒಂದು. ಇನ್ನೊಂದು, ಈ ಯೋಜನೆಯನ್ನ ಯಾರು ಟೆಂಡರ್ ಆಗಿದೆ ಸ್ಟೆರ್ಲೈಟ್ ಕಂಪನಿಯವರಿಗೆ 2019ಕ್ಕೆ 18 ಜನವರಿ 18 2019ಕ್ಕೆ CA ಅವರದ್ದು ಪರ್ಮಿಷನ್ ಕೊಟ್ಟಿದ್ದಾರೆ, 3 ವರ್ಷದ ಅವಧಿ. ಆ 3 ವರ್ಷದ ಅವಧಿ 2021ಕ್ಕೆ ಮುಗಿದಿದೆ. ಆನಂತರ ಅದೇ ಕಂಪನಿ ಮತ್ತೊಮ್ಮೆ ಪರ್ಮಿಷನ್ ಅನ್ನ ರಿನ್ಯೂವಲ್ ಮಾಡಿಕೊಂಡು ನಾಡ್ದು ಆಗಸ್ಟ್ 18 ತಾರೀಕಿಗೆ ರಿನ್ಯೂವಲ್ ಮುಗೀತದೆ. ಈಗ 6 ವರ್ಷ ಆಗ್ತದೆ. ದಯವಿಟ್ಟು ಈಗ ಸ್ಟೆರ್ಲೈಟ್ ಕಂಪನಿಯವರಿಗೆ ಟೆಂಡರ್ ವಹಿಸಿಕೊಂಡಿದ್ದಾರೆ, ಅವರಿಗೆ ಈ ಇನ್ನೊಂದು ಪರ್ಮಿಷನ್ ರಿನ್ಯೂವಲ್ ಆಗದ ರೀತಿಯಲ್ಲಿ ನೋಡಿಕೊಂಡ್ರೆ ಒಮ್ಮೆ ಇರುವಂತಹ ಈ ಯೋಜನೆಯ ಟೆಂಡರ್ ಅಲ್ಲಿಗೆ ನಿಲ್ತದೆ. ಆ ನಂತರ ಮತ್ತೊಮ್ಮೆ ಟೆಂಡರ್ ಹಾಕುವಾಗ ಯಾರು ಬರ್ತಾರೆ, ಅದೊಂದು ಸ್ವಲ್ಪ ಪ್ರಾಸೆಸಿಂಗ್ ಇದೆ. ದಯವಿಟ್ಟು ನಾವು ಮಾಡಬೇಕಾದದ್ದು ಕೆಲವು ಯೋಜನೆಗಳಲ್ಲಿರುವಂತಹ ಲೂಪ್ ಹೋಲ್ಸ್ಗಳನ್ನ ನಾವು ಅದನ್ನು ಸ್ವಲ್ಪ ಸ್ಟಡಿ ಮಾಡಿದ್ರೆ ಈ ಯೋಜನೆಯನ್ನ ತಡೆಯುವುದಕ್ಕೆ ತುಂಬಾ ಅವಕಾಶಗಳಿದೆ. ಇನ್ನೊಂದು ಸರ್, ಈ ಯೋಜನೆಯನ್ನ ಇದು 115 ಕಿಲೋಮೀಟರ್ ಉಡುಪಿ ಎಲ್ಲೂರಿನಿಂದ ಕಾಸರಗೋಡಿಗೆ 115 ಕಿಲೋಮೀಟರ್ ರಸ್ತೆ, 46 ಮೀಟರ್ ಕಾರಿಡಾರ್, 46 ಕಿಲೋಮೀಟರ್ ಮಾಡಿದ್ರೆ 1 ಕಿಲೋಮೀಟರ್ನಲ್ಲಿ 5ರಿಂದ 6 ಟವರ್ ಬೀಳ್ತದೆ. ಒಟ್ಟು 800ಕ್ಕಿಂತ ಹೆಚ್ಚು ಟವರ್ಗಳು ಬರ್ತದೆ. 46 ಮೀಟರ್ ಅಂತ ಹೇಳಿದ್ರೆ ಜಾಗ ನಾವು ಆಲೋಚನೆ ಮಾಡಬೇಕು. ಅದು ಕಾರಿಡಾರ್ ಲೈನ್ ಸೇರಿ ಲೈನ್ ಮತ್ತು ಟವರ್ ಸೇರಿಕೊಂಡು ಎಷ್ಟು ಎಕರೆ ನಮ್ಮ UPCL, MRPL ಜಾಗಗಳನ್ನು ಎಕ್ವೈರ್ ಮಾಡಿ ಇಂಡಸ್ಟ್ರಿ ಮಾಡಿದಾರಲ್ಲ, ಅದರ 3 ಪಾಲು ಜಾಗ ಈ ಯೋಜನೆಗಾಗಿ ನಮ್ಮ ರೈತರ ಕೃಷಿ ಭೂಮಿ ನಾಶ ಆಗ್ತದೆ. ಅದರ ಜೊತೆಗೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಬೇಕಾದ್ರೆ ಗಜೆಟ್ ನೋಟಿಫಿಕೇಶನ್ ಆದದ್ದು 13/3/2020 ಗಜೆಟ್ ನೋಟಿಫಿಕೇಶನ್ ಆಗಿದೆ. ಗಜೆಟ್ ನೋಟಿಫಿಕೇಶನ್ ಆದ್ರೆ ನಮ್ಗೆಲ್ಲರಿಗೂ ಗೊತ್ತು, ಒಂದು ಯೋಜನೆ ಅನುಷ್ಠಾನ ಆಗಬೇಕಾದ್ರೆ ಅದಕ್ಕಿಂತ ಮೊದಲು ಪಬ್ಲಿಕ್ ಆಗಿ ಅದನ್ನ ನ್ಯೂಸ್ ಪೇಪರ್ಗಳಲ್ಲಿ ಅನೌನ್ಸ್ ಮಾಡಬೇಕು. ಗ್ರೌಂಡ್ ರಿಯಾಲಿಟಿಯನ್ನ ಅಧ್ಯಯನ ಮಾಡದೆ ಎಲ್ಲಿಯೋ ಕೂತು ಈ ಯೋಜನೆ ರೂಪಿಸಲಾಗಿದೆ. ಈ ಯೋಜನೆ ಖಂಡಿತವಾಗಿ ಈ ಕರಾವಳಿ ಭಾಗಕ್ಕೆ ಯಾವುದೇ ರೀತಿಯಲ್ಲಿ ಸೂಟ್ ಆಗುವಂಥದ್ದಲ್ಲ. ಯಾರೋ ಒಬ್ಬರು ಅಧ್ಯಯನ ಮಾಡಿದ್ರೆ ಈ ಕೃಷಿ ಭೂಮಿಯನ್ನ ನಾಶ ಮಾಡಿ ಅಭಿವೃದ್ಧಿ ಯೋಜನೆಗಳು ಎಷ್ಟು ಸರಿ ಅನ್ನುವಂಥದ್ದನ್ನ ನಾವೆಲ್ಲರೂ ಪ್ರಶ್ನೆ ಮಾಡಬೇಕು. ಈಗ ಆ ಯೋಜನೆಯನ್ನ ಯಾರು ರೂಪಿಸಿದ್ದಾರೆ, ಅವರು ಎಲ್ಲಿಂದ ಕೂತು ರೂಪಿಸಿದ್ದಾರೆ ಗೊತ್ತಿಲ್ಲ. ಇನ್ನೊಂದು, ಯೋಜನೆ ಅನುಷ್ಠಾನ ಆಗುವಾಗ ಆಗ್ಬೇಕಿದ್ರೆ ಯಾರು ಮೂಲ ಭಾಗಿದಾರರಿದ್ದಾರೆ, ಮೇನ್ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ, ಅವರಿಗೆ ಒಂದು ಗಮನಕ್ಕೇನೆ ತರದೆ, ಗಮನಕ್ಕೆ ನೀವು ಏನೂ ಅಲ್ಲ, ನಿಮ್ಮಿಂದ ನಮ್ಗೆ ಏನು ಆಗ್ಬೇಕಾಗಿಲ್ಲ, ಅದು ಕೇಂದ್ರದ ಯೋಜನೆ, ರಾಜ್ಯದ ಯೋಜನೆ, ನಾವು ನಮಗೆ ಖುಷಿ ಬಂದ ಹಾಗೆ ಮಾಡಬೇಕು ಅನ್ನುವಂಥದ್ದನ್ನ ಒಂದು ಯಕಶ್ಚಿತ್ ಸ್ಟೆರ್ಲೈಟ್ ಎನ್ನುವಂಥ ಒಂದು ದಖಲ್ಬಾಜಿ ಕಂಪನಿಗೆ ನಿಮ್ಮನ್ನೆಲ್ಲ ಇಡೀ ಜಿಲ್ಲಾಡಳಿತ, ರಾಜ್ಯ ಎಲ್ಲ ಆಡಳಿತಗಳು ತಮ್ಮನ್ನು ತಾವು ಮಾರಿಕೊಂಡು ಒಂದು ಸ್ಟೆರ್ಲೈಟ್ ಕಂಪನಿಗೆ ನೀವು ಬಿಟ್ಟುಕೊಟ್ಟಿದ್ದೀರಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬೆಲೆ ಏನಂತದನ್ನು ನಾವು ಪ್ರಶ್ನೆ ಮಾಡಬೇಕು. ಸ್ಟೆರ್ಲೈಟ್ ಕಂಪನಿಯವರು ಯಾರು? ನಮ್ಗೇನು ಯಾವುದೋ ಒಂದು ಕಂಪನಿ, ನಮ್ಗೆ ಇಲ್ಲಿ ರೋಡಿಗೆ ಡಾಮರ್ ಹಾಕ್ಲಿಕ್ಕೆ ಯಾವುದೋ ಒಂದು ಕಂಪನಿಯವರು ಬರ್ತಾರೆ, ಅದೇ ರೀತಿಯಲ್ಲಿ ಸ್ಟೆರ್ಲೈಟ್ ಕಂಪನಿಯವರು ಒಂದು ಕಂಪನಿ. ಎಲ್ಲವನ್ನೂ ಕೂಡ ಪೂರ್ಣ ಅಧಿಕಾರ ಕೊಟ್ಟಿದ್ದೇವೆ ಸ್ಟೆರ್ಲೈಟ್ ಕಂಪನಿಯವರಿಗೆ. ಜನರನ್ನು ಮಾತಾಡಿಸುವಂಥದ್ದು, ಜನರಿಗೆ ಮನವೊಲಿಕೆ ಮಾಡುವಂಥದ್ದು, ಅವರಿಗೆ ಪರಿಹಾರ ಕೊಡುವಂಥದ್ದು, ಅಗೆಯುವಂಥದ್ದು ಎಲ್ಲವೂ ಕೂಡ ಸ್ಟೆರ್ಲೈಟ್ ಕಂಪನಿಗೆ ನಾವು ಬಿಟ್ಟುಕೊಟ್ಟಿದ್ದೇನೆ ಅನ್ನುವಂಥದ್ದು. ನಮ್ಮ ದಕ್ಷಿಣ ಕನ್ನಡ ಗೊತ್ತಿಲ್ಲ, ನಾನು ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿ ಅವರು ಹೇಳುವಂತಹ ಮಾತು ನಮ್ಗೆಲ್ರಿಗೂ ಗೊತ್ತಿರಬೇಕು. ಒಂದು ಯೋಜನೆ ಅನುಷ್ಠಾನ ಆಗ್ಬೇಕಾದ್ರೆ ಅನುಷ್ಠಾನಾಧಿಕಾರಿ ಜಿಲ್ಲೆಗೆ ಜಿಲ್ಲಾಧಿಕಾರಿ ಮತ್ತು ಎಸಿ ಅವರು, ಇದಕ್ಕೆ ನೋಡಲ್ ಆಫೀಸರ್ ಎಸಿ ಅವರು. ಒಂದು ಸಾಮಾನ್ಯ ಅದು ಕೋಟಿಗಟ್ಟಲೆ ಯೋಜನೆ, ಇದು 115 ಕಿಲೋಮೀಟರ್ ಹೋಗುವಂತ ಒಂದು ಯೋಜನೆ, ಇಡೀ ನಮ್ಮ ಕರಾವಳಿಯ ಅರ್ಧ ಕೃಷಿ ಭೂಮಿಯನ್ನ ನಾಶ ಮಾಡುವಂತ ಯೋಜನೆ. ಅದನ್ನ ಆ ಭೂಮಿಯನ್ನ ಉಳಿಸಿಕೊಂಡವರು. ಆಗ ಯಾರೋ ಸುಖೇಶ್ ಶೆಟ್ಟರ್ ಹೇಳಿದ್ರು, ಈ ಭೂಮಿಯನ್ನ ನಮ್ಗೆ ಬಳಸಲಿಕ್ಕೆ ಮಾತ್ರ ಅಧಿಕಾರ ಇರುವಂತದ್ದು, ನಮ್ಮ ಹಿರಿಯರು ನಮ್ಗೆ ಇದು ಬಿಟ್ಟುಕೊಟ್ಟದ್ದು, ನಾವು ಇದನ್ನ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ವರ್ಗಾಯಿಸಬೇಕು, ಅಭಿವೃದ್ಧಿ ಪಡಿಸಿ ವರ್ಗಾಯಿಸಬೇಕು. ಮಾರ್ಕೊಂಡು ತಿಂದು ಅವರಿಗೆ ಕೈಗೆ ಚಿಪ್ಪು ಕೊಟ್ಟು ನಾವು ಅವರನ್ನ ಅದು ಮಾಡುವಂಥದ್ದಲ್ಲ. ಇಷ್ಟು ದೊಡ್ಡ ಯೋಜನೆಯನ್ನ ಈ ಜಿಲ್ಲೆಗೆ, ಅದು ಕೂಡ ಕೃಷಿ ಭೂಮಿಯಲ್ಲಿ, ಅದು ಸ್ಪಷ್ಟ ಇದೆ, ಆದೇಶ ಓದಿದ್ರೆ.
ಇವರು ಒಬ್ಬೊಬ್ಬರು ಅವರು ಒಬ್ಬ ಚೇಲ ನೋಡಿ, ಇದು DC ಅವರು ಅವರ ಅಧಿಕಾರಿಗಳೊಂದಿಗೆ, ಯಾರು ಕಂಪನಿಯವರಿಗೆ ಇದು ಮಾಡಿದ್ದಾರೆ, ನಮ್ಮ ತಹಸೀಲ್ದಾರ್ ಮಾಡಿದ್ದಾರೆ, ನಮ್ಮ MLA ಅವರು ಮಾಡಿದ್ದಾರೆ. ಇದೆಲ್ಲ ಇವರು ರೈತರ ಹತ್ರ ಯಾಕೆ ಮಾತಾಡಲಿಲ್ಲ? ಈ ಜಾಗ ತಹಸೀಲ್ದಾರ್, ಬೇರೆ ಬೇರೆ ತಹಸೀಲ್ದಾರ್ಗಳು ಅಲ್ಲಿ ಹೋಗಿ ನಮಗೆ DC permission, ಇವತ್ತು DC ಹತ್ರ ಕೇಳುವಾಗ ನಾನು ಕೊಡಲೇ ಇಲ್ಲ ಅಂತ ಹೇಳಿದ್ದಾರೆ, ಆದೇಶ ಇಲ್ಲ ಅಂತ ಹೇಳಿದ್ದಾರೆ ಮೊನ್ನೆ. ಅದೇ ಉಡುಪಿಯಲ್ಲಿ ಹೀಗೆ ಆಯ್ತು, DC permission, ಎಷ್ಟು DC permission ಕೇಳುವಾಗ ಇಲ್ಲ ಅವರ ಹತ್ರ. ಇಂಥ ನಾಟಕ ಅಂದ್ರೆ ಕಂಪನಿಯ ಸುಮಾರು 1,000 ಕೋಟಿ ರೂಪಾಯಿ ಯೋಜನೆ ಇದು. ಈ 400 ಕೆವಿ ಉಡುಪಿಯಿಂದ ಕಾಸರಗೋಡಿಗೆ ಹೋಗುವಂತದ್ದು 1,000 ಕೋಟಿ ಯೋಜನೆ. ಅದರಲ್ಲಿ 200 ಕೋಟಿ ರೂಪಾಯಿ ಲಂಸಮ್. ಯಾಕಂದ್ರೆ ನಿಮಗೆ ಅಂತ ಹೇಳಿದ್ದಲ್ಲ, ನಿಮ್ಮ ಮೇಲ್ಮಟ್ಟದವರಿಗೆ, DC ಮಟ್ಟದವರಿಗೆ, ನಮ್ಮ ನಾವು ಆಯ್ಕೆ ಮಾಡಿ ಕಳಿಸಿದಂತ ಕಳ್ಳರಿಗೆ ಇಂಥದ್ರಲ್ಲಿ 200 ಕೋಟಿ ರೂಪಾಯಿಗಳನ್ನು ಬಂದಿದ್ದಾರೆ. ಇಂಥದ್ರಲ್ಲಿ ಅಲ್ಲಿ ಹೋಗ್ತದೆ. ಇದು ಯಾರೆಲ್ಲ ಸೇರಿ ನಾನಲ್ಲ ಅವನು, ನಾನಲ್ಲ ಅವನು, ನಾನಲ್ಲ ಅವನು ಅಂತ ಹೇಳಿ ನಮ್ಮನ್ನು ಮೋಸ ಮಾಡಿದ್ದಾರೆ. ಇದು ಇಂಥದ್ದು ಎಷ್ಟು ಮಾತ್ರಕ್ಕೂ ನಾವು ಬಿಡುವಂಥದ್ದಲ್ಲ. ಈಗ ನಾವು ಅದಕ್ಕೆ ತಹಸೀಲ್ದಾರ್ ಬೇಡ ಅಂತ ಹೇಳಿದ್ರು. ನಾವು DC ಅವರು ಬರ್ತೇನೆ ಅಂತ ಹೇಳಿ ಒಪ್ಪಿಕೊಂಡವರು ಯಾಕೆ ಬರ್ತಿದ್ರು? ಮಳೆ ಬರಲಿ, ಇದು ಏನು ಸಾಮಾನ್ಯ ಜನ ಅಲ್ಲ, ಅಲ್ಲಿ ಒಂದು ಜನ ಎರಡು ಜನ ಬಿದ್ದಿರ್ಬೋದು, ಏನು ಆಗ್ಲಿಲ್ಲ, ಮಳೆ ಬಂದಿರ್ಬೋದು, ಒಪ್ತೇವೆ ನಾವು. ಆದ್ರೆ ಇಲ್ಲಿ ಒಂದು 5 ನಿಮಿಷಕ್ಕೆ ಬಂದು ಹೋಗುದ್ರಲ್ಲಿ ಏನುಂಟು DC ಅವರಿಗೆ ಏನು ಕಷ್ಟ?
ಅವರಿಗೆ ರೈತರ ಭಾವನೆ ಅರ್ಥ ಆಗುತ್ತಿಲ್ಲ.
ಹಿಂದೆ ನಾವು ಇಂಥ ಒಂದು ರೀಚ್ ಆಗುವ ಬಿದಾಡ್ತಾನೆ ಇಂಥ ಒಂದು ಹೋಗ್ತದೆ. ಅವನೇ ಒಂದು ನಿಮಿಷ ಒಂದು 400 ಮನುಕುಲ ಪ್ರಾಣಿ ಸತ್ತರು ಪೂರ ಅಪಾಯಕಾರಿ.
ಅಂತ ಮನಸ್ಸಿದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವಂತ ಟೆಕ್ನಾಲಜಿ ಖಂಡಿತ ನಮ್ಮಲ್ಲಿದೆ ಅನ್ನುವಂಥ ಮಾತನ್ನು ಸಹ ಅವರು ಹೇಳಿದ್ರು. ಮತ್ತು ನಮ್ಮ ಮೂಡುಬಿದ್ರೆಯ ಹೊಸಬೆಟ್ಟು ಅವರು ನನಗೆ ಹೇಳಿದ್ರು, ಈಗ ಬಲ್ಯನವರು ಹೇಳಿದ್ರು ಯಾವ ರೀತಿ ಅದನ್ನು ತೆಗೆದುಕೊಂಡು ಹೋಗ್ಬೋದಂತ. ಹೈವೇ ಬದಿಯಲ್ಲಿ ಯುಟಿಲಿಟಿ ಲೈನ್ ಅನ್ನ ಏನನ್ನು ಹಾಕ್ತಾ ಇದ್ದಾರೆ, ಆ ಯುಟಿಲಿಟಿ ಲೈನ್ಗೆ ದೊಡ್ಡ ರೀತಿಯ ಪೈಪಿಂಗ್ ಅನ್ನ ಮಾಡಿ ಯುಟಿಲಿಟಿ ಲೈನ್ ಅಲ್ಲಿ ಈ ಎಲೆಕ್ಟ್ರಿಸಿಟಿ ಲೈನ್ಗಳನ್ನ, ಕೇಬಲ್ಗಳನ್ನ, ಕವರ್ಡ್ ಕೇಬಲ್ಗಳನ್ನ, ಇನ್ಸುಲೇಟೆಡ್ ಅದ್ರ ಮೇಲೆ ಕವರಿಂಗ್ ಇರ್ತದೆ, ಹೋಗ್ಲಿಕ್ಕೆ ಅವಕಾಶ ಇದೆ. ನೀವು ಆ ಮಾರ್ಗವಾಗಿ ಹೋಗಿ ಪ್ರೈವೇಟ್ ಲ್ಯಾಂಡ್ ಮತ್ತು ರೈತರ ಭೂಮಿ ಮೇಲೆ ಹೋದ್ರೆ ಬಹಳ ಕಷ್ಟ ಆಗ್ತದೆ. ಒಂದು ಅದನ್ನ ಮತ್ತೊಬ್ಬನಿಗೆ ಕೊಡ್ಲಿಕ್ಕೂ ಆಗೋದಿಲ್ಲ. ಸಂಕಷ್ಟದಿಂದ ರೈತ ಬಂದ ವೇಳೆ ನಾನು ಅದನ್ನ ಮಾರ್ತೇನೆ ಅಂತ ಹೇಳಿದ್ರೆ ಅದನ್ನ ತೆಗೆದುಕೊಳ್ಳಿಕ್ಕೆ ಸಹ ಜನ ಬರೋದಿಲ್ಲ, ಯಾಕಂದ್ರೆ ಮೇಲಿಂದ ಲೈನ್ ಹೋಗಿರ್ತದೆ. ಏನ್ ಸಮಸ್ಯೆ ಇದೆ, ಲೋನ್ ತೆಗಿಲಿಕ್ಕೆ ಕಷ್ಟ. ಇದು ಹತ್ತು ಹಲವು ಮಾಡಿದ್ದೇವೆ ಇದನ್ನ. ಆ ರೀತಿಯ ಸಮಸ್ಯೆಗಳ ಬಂದಾಗ ಈ ಕುಪ್ಪಪದವು ಉತ್ತರ ಸೈಡಲ್ಲಿ ತುಂಬಾ ಕಂಪ್ಲೇಂಟ್ಗಳು ಬಂದ ಕಾರಣ ನಾನು ಒಂದು ಸತಿ ಎರಡು ಸತಿ ಮಾತಾಡಿದ್ದೆ. ನಡುವೆಯಲ್ಲಿ ಸ್ವಲ್ಪ ಟೈಮ್ ಸಹ ನಿಲ್ಸಿದ್ದೇವೆ, ಅದನ್ನು ಅದು ನಿಂತಿತ್ತು ಕೆಲಸ. ತುಂಬಾ ಎಲೆಕ್ಷನ್ಗಳಾದ ನಂತರ ಪುನಃ ಅವರು ರಾಜಕಾರಣಿಗಳೆಲ್ಲ ಸ್ವಲ್ಪ ಸಾಫ್ಟ್ ಆಗ್ತದೆ ಅನ್ನುವಂಥ ಕಾರಣಕ್ಕಾಗಿ ರೈತ ಸಂಘದ ನಾನು ನೋಡಿದೆ ಬೋರ್ಡ್ ಅಂತ ಸಹ ನಾವು ಒಂದೇ ಮನಸ್ಥಿತಿಯ ಎಲ್ಲರನ್ನ ಹಿಡ್ಕೊಂಡು ಎಲ್ಲ ರಾಜಕೀಯ ಪಕ್ಷದವರನ್ನ ಇಲ್ಲಿ ಒಳಗೊಂಡು, ಅಂದ್ರೆ ಎಲ್ಲ ರಾಜಕೀಯ ಪಕ್ಷದ ಊಟ ಮಾಡಲೇಬೇಕು. ಊಟ ಮಾಡಬೇಕಾದ್ರೆ ರೈತನ ಅವಶ್ಯಕತೆ ಖಂಡಿತ ಇದೆ. ಎಲ್ಲರನ್ನ ಸೇರಿಸ್ಕೊಂಡು ನೀವು ಒಂದು ಒಳ್ಳೆಯ ರೀತಿಯ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಶಾಸಕನಾಗಿ ನಾನು ಸಂಪೂರ್ಣ ಬೆಂಬಲವನ್ನ ಈ ನಿಮ್ಮ ಪ್ರತಿಭಟನೆಗೆ ಸೂಚಿಸ್ತಾ ಇದ್ದೇನೆ. ಇದರಲ್ಲಿ ಯಾವುದೋ ರಾಜಕೀಯದ ವಿಷಯಗಳನ್ನು ತರದೆ ನಾವೆಲ್ಲರೂ ಸಹ ಒಬ್ಬ ರೈತನನ್ನು ಉಳಿಸ್ಲಿಕ್ಕೆ, ಒಬ್ಬ ರೈತ ಕೃಷಿ ಮಾಡುವಂತ ಭೂಮಿಯನ್ನು ಉಳಿಸ್ಲಿಕ್ಕೆ ನಾವು ಏನು ಪ್ರಯತ್ನ ಮಾಡಬಹುದು, ನಾವೆಲ್ಲರೂ ಸೇರಿ ಆ ಪ್ರಯತ್ನ ಮಾಡಬೇಕಾದ ಅವಶ್ಯಕತೆ ಮತ್ತು ಕಾಲಘಟ್ಟದಲ್ಲಿ ಇದ್ದೇವೆ. ಹಿರಿಯರು ಮಾತಾಡಿದ ಹಿಂದೆ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಇದೆ, ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಖಂಡಿತ ಇದೆ. ಮೇಲಿಂದಾನೇ ಹೋಗ್ಬೇಕಂತಿಲ್ಲ, ಬೇರೆ ಬೇರೆ ಟೆಕ್ನಾಲಜಿಗಳು ಸಹ ಇದೆ. ಅದ್ರ ಬಗ್ಗೆ ಸರ್ಕಾರ ಅಥವಾ ಸಂಬಂಧಪಟ್ಟವರು ಅದ್ರ ಬಗ್ಗೆ ಕಂಪನಿಯ ಯಾರಿದ್ರು ಸಹ ಅದರ ಬಗ್ಗೆ ಆಲೋಚನೆ ಮಾಡಿದ್ರೆ ಒಳ್ಳೇದು ಎನ್ನುವಂತ ಮಾತನ್ನು ಸಹ ನೀವು ಹೇಳಿದ್ರಿ. ನಾನು ಸಹ ಖಂಡಿತ ಆ ವಿಷಯದಲ್ಲಿ ಸಹಮತ. ನನಗೂ ಸಹ ಲೈನ್ ಇಲ್ಲ ಹೋಗುವಾಗ ನೋಡುವಾಗ ಸಹ ಒಂದ್ಸತಿ ಮನಸ್ಸಿಗೆ ಕಿರಿಕಿರಿ ಆಗ್ತದೆ ನೋಡುವಾಗ. ಎಲ್ಲಿ ಸಹ ನೀವು ವೆಸ್ಟರ್ನ್ ಘಾಟ್ಸ್ ಮೇಲೆ ಹೋದ್ರು ಸಹ ಬಹಳ ಹಿಂದಿನ ಹಾಕಿದಂತ ಲೈನ್. ಕರೆಂಟ್ ಅವಶ್ಯಕತೆ ಖಂಡಿತ ಇದೆ, ಕರೆಂಟ್ ಬೇಕೇ, ಅದನ್ನು ತಗೊಂಡು ಹೋಗ್ಬೇಕು. ಈಗ ಪರ್ಯಾಯ ವ್ಯವಸ್ಥೆಗಳು ಇದೆ. ಅದರ ಸಹಕಾರವನ್ನು ತೆಗೆದುಕೊಂಡು ನಾವೆಲ್ಲರೂ ಸಹ ಒಂದು ರೀತಿಯ ಒತ್ತಡವನ್ನು ಸಂಬಂಧಪಟ್ಟ ವ್ಯಕ್ತಿಗಳು ಅಥವಾ ಇಲಾಖೆಗಳ ಮೂಲಕ ಹಾಕಬೇಕಾದಂತ ಅವಶ್ಯಕತೆ ಖಂಡಿತ ಇದೆ. ನಾನು ಬರುವಾಗ ಬಹುಶಃ ಬೆಳಿಗ್ಗೆ ನಾನು 10 ಗಂಟೆಗೆ ಬರಬೇಕಂತ ಇದ್ದೆ. ಆದರೆ ದೊಡ್ಡ ಜಡಿ ಮಳೆ ಆದ ಕಾರಣ ಮತ್ತು ಹಲವಾರು ಕಡೆ ಮಳೆಗಳೆಲ್ಲ ಮನೆಗಳೆಲ್ಲ ಬಿದ್ದು ಸ್ವಲ್ಪ ಸಮಸ್ಯೆ ಆಗಿದೆ. ಹಾಗಾಗಿ ನಿಮ್ಮೆಲ್ಲರ ಹತ್ರ ಹೋಗಿ ಬರುವಾಗ ಸ್ವಲ್ಪ ಲೇಟ್.
ಪಾಸಾಂಡ ಅಕ್ಲೆಗ್ ಕೃಷಿಲ ಹೆಚ್ಚಿ ಅಕ್ಕಲ ಜೀವನ ಕೊಂಜಿ ಬಾರಿ ಮಲ್ಲ ಕತ್ತೆರಿ ಬೂರ್ನಂಚಿನ ಸಂದರ್ಭ ಬಾರಿ ಬೇಗ ನಿರ್ಮಾಣ ಆಪುಂಡು. ಯಾನು ರಾಜಕೀಯ ಪಾತೆರಂದ ಯಾರು ಒಂಜಂತು ಪನ್ಪುನು ಖಂಡಿತ ಅಂತ ದಯಾನಂದ ಶೆಟ್ರೆ, ನಿಕ್ಕಲ್ನೊಟ್ಟಿಗೆ ಕಡೆ ಮುಟ್ಟಲ ಎಂಕುಲುಲ್ಲ. ಎಂಕುಲ್ ನಿಕ್ಕಲ್ನ ಹೋರಾಟ ವಾ ಕಾರಣಗಳ ವಾ ಒತ್ತಡ ಬತ್ತನ್ನಲ್ಲ ಏತೇ ಮಲ್ಲ ಜನ ಅವಡು, ಏತೇ ಮಲ್ಲ ಶಕ್ತಿ ಅವಡು, ಈ ಹೋರಾಟ ಎಂಕ್ಲೆಗ್ ಎಂಕ್ಲೆಗ್ ಒತ್ತಡ ಕನಪುನಂಚಿನ ಪ್ರಶ್ನೆನೇ ನಿರ್ಮಾಣ ಆಪುಜಿ. ನಿಖಲ ಈ ಹೋರಾಟ ಓಡೆ ಮುಟ್ಟ ಎತ್ತುನಲ್ಲ, ಕೊಡಿ ಮುಟ್ಟ ಎತ್ತುನ ಮುಟ್ಟ ಖಂಡಿತವಾದ ನಿಖಲೊಟ್ಟಿಗೆ ಬೆರಿಸಾಯ ಉಂತುದು ಎಂಕಲ್ನ ಪ್ರಾಮಾಣಿಕವಾದ ಪ್ರಯತ್ನ ಮಲ್ತಿದ್ದು. ಬೊಕ್ಕ ಏರ್ಲ ಯಾನು ಮೂಡುಬಿದ್ರದ ಇನ್ಸ್ಪೆಕ್ಟರ್ ಗಿತ್ತನೆ ಬಂದೆ, ಸ್ಟಾರ್ಲೈಟ್ ಕಂಪನಿ ದಕ್ಕಲು ಏಕಾಏಕಿ ಬತ್ತದು ನಮ್ಮ ಜಾಗೆಡಿ ಸರ್ವೆ ಮಲ್ಪುಡು ದಿತ್ತನಡ ಅಕಲ ಮಿತ್ತು ಕಂಪ್ಲೇಂಟ್, ಅಕಲ ಮಿತ್ತು ಆಕ್ಷನ್ ತೆಪ್ಪೋಡು ಪನ್ಪುನೆಂದ ಸ್ಪಷ್ಟ ಸೂಚನೆಯನ್ನು ಎಸಿಪಿ ಮುಖಾಂತರ ತೆರಿಪಾದ. ಅಂಚಾದು ಪುನಗ ಏರ್ಲ ನಿಕುಲು ಏರ್ಲ ಆತಂಕ ಬೂರ್ನ ಬೊಚ್ಚಿ. ಈ ಜಿಲ್ಲೆದ ವಿಶಿಷ್ಟತೆ ಎಂಚಿನ ಪಂಡ ನಮ್ಮ ಒಟ್ಟಿಗೆ ಸೇರ್ದು ಹೋರಾಟ ಮಲ್ತಂಡ ಖಂಡಿತವಾಗ್ಲ ನಮಕ್ ಜಯ ತಿಕ್ಕುನೆಕ್ ಒವ್ವೇ ರೀತಿಯ ಸಂಶಯ ಇತ್ತು. ಈ ಹೋರಾಟ ನಮಕ್ ಖಂಡಿತವಾದ ಜಯ ತಿಕ್ಕುಂಡು. ನಿಕ್ಕಲೊಟ್ಟಿಗೆ ಗಟ್ಟಿಡೆ ಎಂಕುಲು ಉಲ್ಲಾ ಪನ್ಪುನ ಪಾತ್ರ ಪಡೊಂದು ಎಂಕಲ ಬೆಂಗಳೂರಿಗೆ ಪೋಯಿನೋಸ್ಕರ.
ಇದೊಂದು ದೇವಸ್ಥಾನದ ಪಕ್ಕದಲ್ಲೇ ಈ ಲೈನ್ ಹೋಗ್ತದೆ ಅಂತ. 400 ಕೆವಿ ಲೈನ್ ಹೋಗುದಂತ ಹೇಳಿದ್ರೆ ಒಂದು ನಮಗೆ ತುಂಬಾ ಒಂದು ಕಂಟಕ ಅಂತ ನಮ್ಗೆ ಗೊತ್ತಿದೆ. ಖಂಡಿತವಾಗಿಯೂ ಇದರ ಬಗ್ಗೆ ಸಂಬಂಧಪಟ್ಟವರಿಗೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿ, ವಿದ್ಯುತ್ ಸಚಿವರಿಗೆ, ಎಲ್ಲರಿಗೂ ಮಾತಾಡುವ ಕೆಲಸವನ್ನು ಮಾಡ್ತೇನೆ. ನಾನು ನಿಮ್ಮ ಜೊತೆಗೆ ನಿಮ್ಮವನಾಗಿ ಖಂಡಿತ ಯಾವಾಗಲೂ ಇರ್ತೇನೆ ಅನ್ನೋ ಮಾತನ್ನು ಹೇಳಿ ನನ್ನ
ಗೌರ್ಮೆಂಟ್ ಜಾಗದಲ್ಲಿ ಹಾಕುದು. ಗೌರ್ಮೆಂಟ್ ಜಾಗ ಯಾರು? ಸರ್ಕಾರ ಅಂದ್ರೆ ನಾವು ಇವತ್ತು ನಾವಿಟ್ಟ ಜನ ಈ ಶಾಸಕರು, ನಾವಿಟ್ಟ ಜನ ಇವರು. ನಾವು ಮತ ಕೊಟ್ಟು ಇವರನ್ನು ಕೂತುಗೊಳಿಸಿದ್ದೇವೆ. ನಮಗೆ ಬೇಡ ಅಂದ್ರೆ ಇವರು ತೆಗೆಯುವಂತಹದ್ದು. ಇಂಥವ್ರು ಇವರು ಕೂತುಕೊಂಡು ಮಾತಾಡುವಂಥದ್ದು ಏನುಂಟು? ನಮ್ಮ ಹತ್ರ ಕೇಳಬೇಕಿತ್ತು, ರೈತರ ಹತ್ರ ಕೇಳಬೇಕಿತ್ತು. ಕೇಳಿದ್ದಾರೆ, ಏನು ಕೇಳದೆ ಇವರ ಹತ್ರಕ್ಕೆ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ನಾವು ವಿರೋಧ ವಿರೋಧವೇ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಹೋಗಬಾರದಂತೆ. ಅದಕ್ಕೆ ಈಗ DC ಬರ್ತೇನೆ ಅಂತ ಹೇಳಿದ್ರೆ ಅವರು ತಪ್ಪಿಸಿದ್ದಾರೆ.
ಕೆವಿಗೊಳ್ಳೆ ನಮ್ಮ ಆನಿನ ರೀತಿ ಹೋರಾಟ ಮಾಡ್ಕೊಂಡು ನಮ್ಮ ತಹಸೀಲ್ದಾರರ ಹೊರಗೆ ಬಂದಿಲ್ಲ, ಮನವಿ ಬರ್ತದೆ. ತಹಸೀಲ್ದಾರ ಮತ್ತು ಮನವಿ ತಗೊಂಡ್ರೆ ತಹಸೀಲ್ದಾರ ಅಧಿಕಾರ ಇದೆ. ಸಾಧಾರಣ ಮನಸ್ಸು ಮಾಡ್ಬೇಕಾ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಉಂಟು. ಈ ಜಿಲ್ಲೆಯ ವಾಸ್ತವ ಸತ್ಯವನ್ನು ಸಂಬಂಧಪಟ್ಟ ಇಲಾಖೆಗೆ
ನೋಡಿ, ತಹಸೀಲ್ದಾರರು ಒಂದು ಅಸಡ್ಡೆಯಿಂದ ಮಾತಾಡ್ತಾ ಇದ್ದಾರೆ ಇಲ್ಲಿ. ಯಾಕಂತ ಹೇಳಿದ್ರೆ, ಡಿಸಿ ಅದೇ ಕೆಲಸ ಅಲ್ಲ, ನಮ್ದು ಅಂತ ಹೇಳಿ ನೀವು ಹೇಳಿಕೊಂಡಿದ್ದೀರಿ. ಇದು ಉಡುಪಿಯಿಂದ ಹೊರಟದ್ದು ಕಾಸರಗೋಡು ಅಂತ ಇದು ಮತ್ತೆ ನೀವು ಅಸಡ್ಡೆ ಮಾತಾಡಬಾರ್ದು ನೀವು.
ನೀವು ತಹಸೀಲ್ದಾರರಾಗಿ ಇದನ್ನು ತಡೆಯುವುದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಇದ್ರೆ ನೀವು ಅದನ್ನು ಮಾತಾಡಿ. ಮಾತಾಡಿ. ಮನವಿಯನ್ನ ನೋಡಿ, ದಯವಿಟ್ಟು ನಮ್ಗೆಲ್ಲರಿಗೂ ಗೊತ್ತು, ಈ ಉಡುಪಿಯಿಂದ ಕಾಸರಗೋಡು ಹೋರಾಟ. ನೋಡಿ,
ನೋಡಿ, ತಹಸೀಲ್ದಾರರಿಗೆ ಕಂಪನಿಯವರು ನಮ್ಮ ಸರ್ವೆ ನಂಬರ್ ಹಾಕಿ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಫೌಂಡೇಶನ್ ಆಗ್ತದೆ, ಅಲ್ಲಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಅವರಿಗೆ ಪರ್ಮಿಷನ್ ಕೊಡಲಿಕ್ಕೆ ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಹೇಗೆ ಅವರು ಸ್ವೀಕರಿಸ್ತಾರೆ? ಇಷ್ಟು ನಾವು ಹೋರಾಟ ಮಾಡ್ತೇವೆ, ಅವರು ಯಾಕೆ ಸ್ವೀಕರಿಸ್ತಾರೆ? ನಮಗೆ ಈ ಡಿಸಿ ಬರಲೇಬೇಕು.
ದಯವಿಟ್ಟು ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಡಿ. ತಹಸೀಲ್ದಾರರೇ, ಪೊಲೀಸ್ ಇಲಾಖೆಯವರೇ, ಜಿಲ್ಲಾಧಿಕಾರಿಯವರು ಇಲ್ಲಿ ಊರು ಅಂತ ಏನಾಗಿಲ್ಲ. ಜಿಲ್ಲಾಧಿಕಾರಿಯವರನ್ನ ನಾವು ನಿಮಗೆ ವಿನಂತಿ ಮಾಡಿದ್ದೇವೆ, ಮೊನ್ನೆ ಮನವಿ ಕೊಟ್ಟಿದ್ದೇವೆ. ಪ್ರಾಮಾಣಿಕವಾಗಿ ಅವರು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿದ್ದಾರೆ. ಅವರ ಮನಸ್ಸನ್ನು ಇಟ್ಟರೆ ಬರಬೇಕು. ನಮ್ಮ ಮನವಿಯನ್ನ ಅವರು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ, ಅವರಿಂದ ಏನಾಗ್ತದೆ, ಈ ಯೋಜನೆ ಬಗ್ಗೆ ಅವರಿಂದ ಏನಾಗ್ತದೆ ಅನ್ನುವಂಥದ್ದನ್ನ ಸ್ಪಷ್ಟ ಉತ್ತರ ನಮಗೆ ಕೊಡಬೇಕು.
ನೋಡಿ,
ಈಗ 1984 ಕೊಟ್ಟಿದ್ದಾರೆ. ಇದನ್ನ ವೆರಿಫೈ ಮಾಡಿ ಇವರು ಏನು ಒಂದ್ಸಲ ಇವರು ಹೇಳಿದ್ರು ನಮ್ಮ ಹಿರಿಯರು, ಅಂಡರ್ ಗ್ರೌಂಡ್ ಹಿಂದೆ ಮಾಡಿದ ಡಿಸ್ಕಸ್ ಮಾಡಿ ರೈತರು ಅಂತ ಹೇಳಿದ್ರು. ಜಿಲ್ಲಾಧಿಕಾರಿಗಳು ಪರವಾಗಿ ಇರ್ತಾರೆ, ರೈತರ ಪರವಾಗಿ. ಒಂದು ಸ್ವಲ್ಪ ಜನ ರೈತರುಗಳು ಬಂದಿದ್ರು ಲಾಸ್ಟ್ ಟೈಮ್ ಅವರು ಜಿಲ್ಲಾಧಿಕಾರಿಗಳ ಹತ್ರ ಹಾರ್ಟಿಕಲ್ಚರ್ ಪ್ಲಾಂಟ್ಸ್ ವ್ಯಾಲ್ಯೂಯೇಷನ್ ಕಡಿಮೆ ಇದೆ ಅಂತ. ನಾವು ಕಾಸರಗೋಡು ಏನು ಹೇಳಿದೆ, ಅದನ್ನ ಸ್ಪೆಷಲ್ ಆರ್ಡರ್ ಅಂತ ಮಾಡಿ ಇದು ನಾವು ರೇಟ್ನ ರಿವೈಸ್ ಮಾಡಿ ಕೊಡ್ತೀವಿ. ಬಟ್ ಕೊಟ್ಟಿದ್ದೀವಿ ಅಂತ ನಾವು ಹೇಳ್ತಾ ಇರೋದಲ್ಲ. ನಿಮ್ದು ಏನೇ ಸಮಸ್ಯೆಗಳಿದ್ರು ಒಂದು ಇನ್ನೊಂದು ಮನೆ ಜಿಲ್ಲಾಧಿಕಾರಿಗಳ ಗಮನ ತರ್ತೇವೆ. ಒಂದು ಸ್ವಲ್ಪ ಮನೆ ಮಳೆಗಾಲ ಸ್ವಲ್ಪ ಕಡಿಮೆ ಆಗಲಿ, ನಾವೆಲ್ಲ ಕೂತು ಅಂತ ಮನೆ ಶಾಸಕರುಗಳೆಲ್ಲ ಬಂದಿದ್ದಾರೆ, ರಾಜಕೀಯ ಮುಖಂಡರುಗಳು. ಅವ್ರುಗಳನ್ನು ಕೂತು ಅವ್ರುಗಳು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇದು ಏನು ಈ ಇಶ್ಯೂ ಬಗ್ಗೆ ಗಮನ ತರ್ತೇನೆ ಅಂತ ಹೇಳಿದ್ದಾರೆ. ಎಲ್ಲರೂ ಕೂತು ನಿಮ್ಮನ್ನು ಕರೆದು ಒಂದು ಡಿಸಿಷನ್ ತಗೊಳ್ತೀವಿ. ಯಾವಾಗ ನಾವು ಜಿಲ್ಲಾಡಳಿತ ಯಾವಾಗಲೂ ರೈತರ ಪರವಾಗಿ ಇರ್ತೀವಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ನೋಡ್ಕೊಳ್ತೀವಿ. ಯಾವಾಗಲೂ ನಾವು ರೈತರ ಪರವಾಗಿ ಇರ್ತೀವಿ. ಅದೇ ಅಂಥದ್ದೇನೇ ಒಂದು ಘಟನೆ, ಸಣ್ಣ ಘಟನೆ ಆಗ್ತಾ ಇದ್ರು ಪೊಲೀಸ್ನವರು ಗಮನ ತಗೊಂಡು ಬನ್ನಿ. ಪೊಲೀಸ್ನವರು 24 ಅವರ್ಸ್ ಮಾಡ್ತಾರೆ.
ಇವರು ನಮ್ಮ
ನೋಡ್ಕೊಳ್ತೀವಿ. ಯಾವಾಗಲೂ ನಾವು ರೈತರ ಪರವಾಗಿ ಇರ್ತೀವಿ. ಅದೇ ಅಂಥದ್ದೇನೇ ಒಂದು ಘಟನೆ, ಸಣ್ಣ ಘಟನೆ ಆಗ್ತಾ ಇದ್ರು ಪೊಲೀಸ್ನವರು ಗಮನ ತಗೊಂಡು ಬನ್ನಿ. ಪೊಲೀಸ್ನವರು 24 ಅವರ್ಸ್ ಮಾಡ್ತಾರೆ.
ಇವರು ನಮ್ಮ.
ನಾವು ಮನೆಗೆ ಬರುವಾಗ ಒಂದು ಎಲ್ಲಿಗೋ ಒಂದು ತಡೆ ಬರ್ತದೆ ಕಂಪನಿಗೆ. ನಾವು ಈಗಲೇ ನಾವು ಪೊಲೀಸ್ ಇಲಾಖೆಯ ಇಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ. ನಾವು ಎಸಿಗಳು ನಮಗೆ ನಮ್ಮ ಬಂಟ್ವಾಳ ಕ್ಷೇತ್ರಕ್ಕೆ ಇರುವಂಥವರು, ಹಾಗೆ ಮಂಗಳೂರು ಕ್ಷೇತ್ರಕ್ಕೆ ಬಂಟ್ವಾಳಕ್ಕೆ ಇರುವವರು. ಈ ಎಲ್ಲರ ಹತ್ರ ಬಂದ್ರೆ ನೀವು DCಯ ಇದಕ್ಕೆ ಬಂದವರು, DCಯ ಪ್ರತಿನಿಧಿಯಾಗಿ ಬಂದವರು. ಇನ್ನು ಯಾವುದೇ ಕಂಪನಿಯವರು ಒಳಗೆ ಬಂದ್ರೆ, ನಮ್ಮ ಭೂಮಿಯೊಳಗೆ, ಸರ್ಕಾರಿ ಭೂಮಿಯಾಗಲಿ, ನಮ್ಮ ಕೃಷಿ ಭೂಮಿಯಾಗಲಿ, ವರ್ಗ ಜಾಗ ಆಗಲಿ, ಯಾವುದಾದ್ರು ಬಂದ್ರೆ ಕಟ್ಟಿ ಹಾಕಿ ಹೊಡೆಯುವಂತ ಕೆಲಸ ರೈತರಿಗೆ ಸೇರಿದಂತ
ಯಾವುದೇ ಅಧಿಕಾರಿಗಳನ್ನು
ಮೊನ್ನೆ ನೋಡಿ, ಮುಲ್ಕಿ ಭಾಗದಲ್ಲಿ ಏನೋ ಹೊಡೆದ್ರು ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಹೇಳಿದ್ರು, ನೀವು ಹೊಡೆದಿದ್ದೀರ ಅಂತ. ಹೊಡಿದಲ್ಲ ಸರ್ ಅವರು.
ಸಾಧಾರಣ ಒಂದು 35-40 ವರ್ಷ ಬೊಕ್ಕ ಹೋರಾಟ ಮಾಡ್ತದೆ. ಮಾತ ಹಿರಿಯರ್ನಕುಲ್ಲೆ ಎಂಕಲ್ನ ಭೀಷ್ಮೆ 86 87 ವರ್ಷ ಆಯ್ನಂಚಿನ ಮುರುವ ಭಟ್ರು ಇನಿ ಪುತ್ತೂರು ಇಡೆ ಬತ್ತೆ. ಹಿರಿಯರ ನಿಕಲೆ ಕೈ ಮುಗಿವೆ. ದಾಯನ್ ಬಂದಾಗ ನಿಖಲ್ನಂಚಿನ ಹಿರಿಯ ವ್ಯಕ್ತಿಲು ಎಂಕಲ್ನ ಈ ಹೋರಾಟದ ಉಲ್ಲಂಘನೆ ಮನೆಗೆ ಅವೇ ಒಂಜಿ ಸಂತೋಷ. ಮೊದಲು ಯಾನು ಹೆಚ್ಚಿಗೆ ವಿಚಾರ ಮಂಡಿಸಾವನೆ. ಇನಿ 400 ಕೆವಿ ಲೈನ್ ನಮ್ಮ ಮಾತ ಕೃಷಿ ಭೂಮಿಲೆಡೆ ಪೋವೊಂದುಂಡು. ನಿಜವಾದ ನನಗೆ ಪರ್ಯಾಯ ವ್ಯವಸ್ಥೆ ಉಂಟು. ಒಂದು ದಾಯ ಮಕ್ಕಳು ಹಠ ಮಲ್ಪುವೆರು ಇಲಾಖೆದ ಕಲ್ಲು ಒಂದು ಕೆಂಡ ಹಾಕಲಿದಂತೆ ಖರ್ಚು ಕಡಿಮೆ ಆಗ್ತದೆ, ಕೈತಲ ಇದು ನನ್ನ ಒಂದೇ ಉದ್ದೇಶ. ಆಂಡ ಪರ್ಯಾಯ ವ್ಯವಸ್ಥೆ ಇಪ್ಪುನಾಗ ಒಂದೊಂದು ದಾಯ ಮಲ್ಪರ ಬಲ್ಲಿ.
ಯಾನು ಯಾಕಂದ್ರೆ ಮಿಥುನ್ ರೈಗಳ ಪಂಡ ಸ್ವಾಮಿ, ನಮ್ಮನ ಸರ್ಕಾರ ಉಂಡು, ನಮ್ಮನ ವಿದ್ಯುತ್ ಸಚಿವರು ದಾಯನಿಕಲಾದ ಒಂದು ವಿಚಾರ ಮಂಡಿಸಾವಿದ್ದಾರೆ. ಮಾನ್ಯ ಎಂಗೆಲ್ಲ ಬಿಜೆಪಿದ ಲೀಡರ್ ಎಂಗೆಲ್ಲ ಈ ಮಾತ ಭಾಗಗಳು ಬಿಜೆಪಿದ MLA ನಕಲು ಮಕ್ಕಳು ದಾಯಿ ಈ ಬಗ್ಗೆ ಪ್ರಶ್ನಿಸಾವಿದ್ದಾರೆ. ಇನ್ನು ಸರ್ಕಾರದ ಮಕ್ಕಳು ಇನ್ನು ನೇರ ನಮನ ಚಿತ್ರ ವೈದ್ಯ ರೈತರ ಪೋದು ಸರ್ಕಾರದ ಪಾತ್ರ ಆಪಿಜಿ. ಇನ್ನು ನಮ್ಮನ್ನ ಜನಪ್ರತಿನಿಧಿಗಳು ಇನ್ನು ಮಾತ್ರ ಮುಲ್ಕ MLA ನಕಲು ನಮ್ಮ ನಿಜವಾದ MLA ನಕಲ ಇಲ್ಲೇ ನಮ್ಮ ಸ್ಟ್ರೈಕ್ ಮಾಡ್ಕೊಡು. ಈ ಬಗ್ಗೆ ಅಖಿಲ ವಿಧಾನಸಭೆ ಪಾತ್ರ, ಈ ಬಗ್ಗೆ ಮಿನಿಸ್ಟರ್ಗಳ ಪಾತ್ರ, ಈ ಬಗ್ಗೆ ಅಧಿಕಾರಿ ವರ್ಗದ ಪಾತ್ರ ಹೋಗ್ಬೇಕು. ಇನ್ನು ನಮ್ಮನಂತಿದ್ದ ಸಾಮಾನ್ಯವಾಗಿ ರೈತೆ DC ಮೇಲೆ ಕೊಟ್ಟ ಆಯಾಳು ಬಾಕಿ ಪೂಜೆ ಎಂಕುಲು ಇಂಚಿನ ಸಾಲ ಪಾಡ್ದು 100 ಜನ 200 ಜನ ಪೊಟ್ಟ ಮಾತ್ರ ಆಯ ಬಾಕಿ ಏತು ದಿನ ಪೌರಿಪಾದ ಎಂಕುಲು ಎಂಕುಲು ಕಸು ಅಂತನಕಲ್ಲ ನಮ್ಗೆ ಓಡಿದ್ನಾಕು ಬೇಲೆ ಉಂಟು. ಒಂಜಿ ಕಾರಣ ಒಂಜಿ ರಾತ್ರಿ ಜಪ್ಪು ಎಂಕುಲು ಬೇಲೆ ಇತ್ತು ನಕಲು ರೈತರು. ಎಂಗ್ಲ ಕೃಷಿ ಚಟುವಟಿಕೆಯನ್ನು ಬಿಟ್ಟು ಮುಂದಕ್ಕೆ ಮಕ್ಕಳ ಆಫೀಸ್ ಎಂಗಳಿಗೆ ಸಮಯ ಇದ್ದಿ. ಆಂಡ ಎಂಕುಲ ಈ ಬಂಗಲು ನಮ್ಮ ಜನಪ್ರತಿನಿಧಿಗಳ ಆಲೋಚನೆ ಉಂಟು. ನಮ್ಮ ತಾಯಿ ಮಕ್ಕಳನ್ನು ಆರಿಸಾದ ಕಡಪುಡು ಎಷ್ಟೋ ಲಕ್ಷ ಜನಕ್ಕೆ ಪ್ರತಿನಿಧಿ ಆದವರಿಗೆ MLA ಇದ್ವಿ.
ಆಗುವಂತ ಕೆಲಸವನ್ನು ನಾವು ಮಾಡ್ತೇವೆ ಎನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಆದ್ರೆ ಒಂದು ಸರ್, ಈಗ ನಾವು ನಿಮ್ಮ ಹತ್ರ ಮೊನ್ನೆ ಮಾತಾಡಿ ಬಂದಿದ್ದೇವೆ. ಬರುವಾಗ ಮನೆಗೆ ಮುಟ್ಟುವಾಗ ಇಲ್ಲಿಯ ಮುಲ್ಕಿ, ಮೂಡಬಿದ್ರೆ, ಮಂಗಳೂರು ಈ ಮೂರು ತಾಲೂಕುಗಳಲ್ಲಿ ಕಲ್ಲ ಬ್ಲಾಸ್ಟಿಂಗ್ ಮಾಡಲಿಕ್ಕೆ ಪರ್ಮಿಷನ್ಗೆ ತಹಸೀಲ್ದಾರ್ಗೆ ಇನ್ನೂ ಈಗ ಹೋಗಿದೆ. ಪೊಲೀಸ್ ಇಲಾಖೆಯಿಂದ ಇದು ಅಗ್ನಿಶಾಮಕ ದಳಕ್ಕೆ, ಫೈರ್ ಸರ್ವಿಸ್ ಅವರಿಗೆ ಅವರ ಇಲಾಖೆಯಿಂದ ಬಂದಿದೆ. ಅದು ಹೇಗೆ ಬಂದದ್ದು? ಈಗ ತಹಸೀಲ್ದಾರ್ ಹತ್ರ ನಾವು ಅದರ ಕಾಪಿ ಕೊಟ್ಟಿದ್ದೇವೆ, AC ಅವರ ಹತ್ರ ಕಾಪಿ ಕೊಟ್ಟಿದ್ದೇವೆ. ಅದು ಬಂದದ್ದು ಹೇಗೆ? ಆಯ್ತು. ಏನಾದರೂ ಪರ್ಯಾಯ ಇದಕ್ಕೆ ಇದ್ದರೆ ಮಾಡುವ, ಈಗಿನ ತಾಂತ್ರಿಕ ಯುಗದಲ್ಲಿ ಏನಾದರೂ ಬೇರೆ ಮಾಡುವ ಹಾಗೆ ಇಲ್ಲಿ ರೈತರ ಕೃಷಿ ಭೂಮಿಯ ಮಧ್ಯೆ ಹೋಗುವುದು ಬೇಡ ಎನ್ನುವ ಮಾತನ್ನು ಇಲ್ಲಿ ಹೇಳಿ ನಾನು ಬೆಂಬಲ ಅಂತ ಹೇಳಿದೆ. ಇದು ನಮ್ಮ ಪಕ್ಷ ಅದಕ್ಕೆ ಬೆಂಬಲ ಇದೆ ಅಂತ ಹೇಳಿ ಹೋಗಿದ್ದಾರೆ.
ಸಮಿತಿಗೆ.
ಈ ಆಂಡ ವಿಷಯ ಏನಂತ ನಮ್ಮ ಟಾರ್ಗೆಟ್, ಆ ಟಾರ್ಗೆಟ್ ಮುಟ್ಟಂದೆ ನಮ್ಮ ಮನಸ್ಸು ಮನಸ್ಸಿನ ಈ ಉಂಟು. ನಮ್ಮ ಅಭಿಪ್ರಾಯ ಇಂತ ಪ್ರಾಯ
ಸಮಸ್ಯೆ ಆಗದ ರೀತಿಯಲ್ಲಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿ ಅಂತ ಇದೆ. ಈ ಯೋಜನೆಯಲ್ಲಿ ಏನಾದರೂ ಹೇಳಬೇಕು, ಪಬ್ಲಿಕ್ಕಿಗೆ ಸಮಸ್ಯೆ ಇಲ್ವಾ, ಪರಿಸರಕ್ಕೆ ಸಮಸ್ಯೆ ಇಲ್ವಾ, ಪಬ್ಲಿಕ್ ಪ್ರಾಪರ್ಟಿಗೆ ಏನೂ ಆಗುದಿಲ್ವಾ? ಅದನ್ನು ಮೀರಿ ಏನೂ ಆಗದ ರೀತಿಯಲ್ಲಿ ಈ ಯೋಜನೆ ಆಗ್ತದೆ ಎನ್ನುವಂಥದ್ದು ಏನಾದರೂ ಇದ್ರೆ ಅದನ್ನು ನೀವು ಹೇಳಬೇಕು. ಅದು 46 ಮೀಟರ್ ಕಾರಿಡಾರ್, ಒಂದು ಟವರ್ 46 ಮೀಟರ್ ಮತ್ತು 115 ಕಿಲೋಮೀಟರ್ ಎಷ್ಟು ಎಕರೆ, ಎಷ್ಟು ಹೆಕ್ಟೇರ್ ಜಾಗ ಈ ಯೋಜನೆಗಾಗಿ ನಾವು ಕಳ್ಕೊಳ್ತೇವೆ? ಅದು ಕೂಡ ಬರಡು ಭೂಮಿ ಅಲ್ಲ, ಬರಡು ಭೂಮಿ ಅಲ್ಲ. ಇಲ್ಲಿರುವಂಥ ನಮ್ಗೆಲ್ರಿಗೂ ಗೊತ್ತು, MRPL ಇರಬಹುದು, UPCL ಇರಬಹುದು, ಮಾಡುವಂಥ ದುರಾಚಾರಗಳೇನಿಲ್ಲ ಕ್ಲೈಮೇಟ್ಗೆ. ಇವತ್ತು ಕ್ಲೈಮೇಟ್ ಚೇಂಜ್ ಆಗಿ ಮಳೆ ಬಾರದ ಸಮಯದಲ್ಲಿ ಮಳೆ ಬರುವಂಥದ್ದು, ಚಳಿ ಇಲ್ಲದ ಸಮಯದಲ್ಲಿ ಚಳಿ ಬರುವಂಥದ್ದು, ಇದೆಲ್ಲವೂ ಆಗುವಂಥದ್ದು. ಬ್ಯಾಲೆನ್ಸ್ ಮಾಡೋರು ಯಾರು? ನಮ್ಮ ಭೂಮಿಯ ಕೃಷಿ ಭೂಮಿ. ಒಂದು ಅಡಿಕೆ ಮರ ನಮಗೆಲ್ಲ ಗೊತ್ತಿರಬಹುದು ರೈತರೇ, ಒಂದು ಅಡಿಕೆ ಮರ ಇವತ್ತು ಪರಿಹಾರದಲ್ಲೇ ಮಾಡ್ತಾರೆ 10,000, 13,000, 25,000. ಒಂದು ಅಡಿಕೆ ಮರ ಒಂದು ವರ್ಷಕ್ಕೆ 10ರಿಂದ 15 ಸಾವಿರದ ಮೊತ್ತದ ಕಾರ್ಬನ್ ಕ್ರೆಡಿಟ್ ಅನ್ನು ನಮ್ಮ ಭೂಮಿಗೆ ಸೇರ್ತದೆ. ಇದನ್ನು ಅಧ್ಯಯನ ಮಾಡಬೇಕು. ಒಂದು ಭೂಮಿತ್ರ ಎನ್ನುವಂಥ ಒಂದು ಸಂಸ್ಥೆ ಇವತ್ತು ಅಮೆರಿಕ, ನಮ್ಮ ತಮಿಳುನಾಡು ಮೂಲಕ ಅಮೆರಿಕದಲ್ಲಿ ಮಾಡ್ತಾ ಇದೆ. ನಾವು ಕಿಸಾನ್ ಸಂಘದ ಮೂಲಕ ಎಲ್ಲ ರೈತರ ಇದರಲ್ಲಿ ಮಾಡಿಕೊಂಡು ನಮ್ಮ ಭೂಮಿಯಲ್ಲಿ ನಾವೇನು ಹಸಿರು ಬೆಳೆಸಿದ್ದೇವೆ, ಅದು ಯಾವುದೇ ಇರ್ಬೋದು, ನಿಮ್ಮದು ಕರ್ಮಾರ್ ಪಾಡಿ ಇರ್ಬೋದು, ಗೋವಿನ ಪಾಡಿ ಇರ್ಬೋದು, ಏನೇ ಇರ್ಬೋದು, ಹಸಿರು ಇದೆ.